ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಮಟ್ಟಿಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ರಿ. ಯಾಕಪ್ಪ ಅಂದ್ರೆ ಸುಮಂತನ ಒಂದು ಕೇಸನ್ನ ಹಳ್ಳ ಹಿಡಿಸ್ತಕ್ಕಂಥ ಪ್ಲ್ಯಾನ, ಷಡ್ಯಂತ್ರ, ಕುತಂತ್ರ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ನಡೀತಾ ಇದೆ. ಕಾರಣ ಏನು? ಏನ್ ಕಾರಣ ನಾನು ಹೇಳ್ತಾ ಇದ್ದೀನಿ ಏನಪ್ಪಾ ಅಂದ್ರೆ, ಇಲ್ಲಿ ಅನೈತಿಕ ಸಂಬಂಧ ಇರಲೇಬೇಕು, ಅನೈತಿಕ ಸಂಬಂಧ ಇರಲೇಬೇಕು, ಅನೈತಿಕ ಸಂಬಂಧ ಇರಲೇಬೇಕು ಅಂತ. ಹಂಗಂತ ತಿಳ್ಕೊಂಡು ಅವ್ರ ತಂದೆ ತಾಯಿನ ಅನೈತಿಕ ಸಂಬಂಧ ಇಟ್ಕೊಂಡಿದಾರ ತಂದ ಅಲ್ಲ ಪಾಪ. ಯಾಕಂದ್ರೆ ಮಗನನ್ನ ಕಳೆದುಕೊಂಡಿರ್ತಕ್ಕಂಥ ದುಃಖದಲ್ಲಿ ಅವ್ರು ಅದಾರ. ಹಾಗಂತ ತಿಳ್ಕೊಂಡ ಅವರನ್ನ ತನಿಖೆ ಮಾಡೋದನ್ನ ಬಿಡಬೇಕು ಅಂತಂದಲ್ಲ, ಅವರನ್ನ ಕರೆಕ್ಟಾಗಿ ಮೊದಲು ತನಿಖೆ ಮಾಡಬೇಕು ಅವರನ್ನು ಕೂಡ. ಯಾಕಂದ್ರ ಮೇನ್ ಕಾರಣ ಇಲ್ಲಿ ಸುಮಂತ್ ಅವರ ತಾಯಿ ತಂದೆ ಈ ರೀತಿಯಾಗಿ ಅದಾರ ಎಲ್ಲ, ಅದು ತಪ್ಪು. ಆ ರೀತಿಯಾಗಿ ಯಾರೂ ಕೂಡ ಮಾತಾಡಬಾರ್ದು. ಆದ್ರೆ ತನಿಖೆ ಮಾತ್ರ ಕರೆಕ್ಟಾಗಿ ಮಾಡಬೇಕು ಅವರನ್ನ. ಯಾಕಂದ್ರೆ ಯಾವ ಯಾವ ಮೀಡಿಯಾಗಳ ಮುಂದೆ ಬಂದಾಗ ಪ್ರತಿಯೊಂದು ಅವ್ರು ನೀವು ಕರೆಕ್ಟಾಗಿ ಗಮನಿಸಬೇಕಾಗ್ತದೆ ಇಲ್ಲಿ. ಯಾಕಂದ್ರೆ ಸುಮಂತ್ ಒಬ್ಬ ಶಾಲಾ ಬಾಲಕ, ಉತ್ತಮ ಭವಿಷ್ಯವಾದ ಕನಸನ್ನ ಹೊತ್ತಿರ್ತಕ್ಕಂಥ ಬಾಲಕ ಕೆರೆಯಾಗ ಹೋಗಿ ಸಾಯ್ತಾನಪ್ಪ ಅಂದ್ರೆ, ಓತ ಅವನು ಕೊಂದಿದಾರಪ್ಪ ಅಂದ್ರ ಇಲ್ಲಿ ಸರಿಯಾದ ತನಿಖೆ ಆಗಬೇಕಾಗ್ತದ. ಮತ್ತೊಬ್ಬ ಡಾಕ್ಟರ್ ಬಂದಂದ್ರೆ ಅವನ ಬಗ್ಗೆನೂ ಹೇಳ್ತೇನೆ ನಿಮಗೆ ನಾನು. ಇದು ಯಾಕೆ ಈ ಹಳ್ಳ ಹಿಡಿಸುವಂತ ಕೆಲಸ ಆಗ್ತದ ಅನ್ನೋದು ಹೇಳ್ತೇನೆ ನಿಮಗೆ ನಾನು ಕರೆಕ್ಟಾಗಿ. ಈ ಸುಮಂತ್ ಅವರ ತಂದೆ ತಾಯಿ ಮತ್ತು ಅವ್ರ ಅಜ್ಜ ಮತ್ತು ಅವ್ರ ಅಣ್ಣ, ಇವ್ರು ಏನು ಅದಾರಲ್ಲ ಕೆಲವು, ಅವ್ರ ಮಾವ, ಎಸ್ಪೆಷಲಿ ಅವ್ರ ಮಾವ, ಅವ್ರ ತಾಯಿನ ಬಿಟ್ಬಿಡ್ರಿ ಒಂದ್ ಕಡೆಯಿಂದ ಇರಲಿ, ಎಸ್ಪೆಷಲಿ ಅವ್ರ ಮಾವ, ಇವರೆಲ್ಲ ಹೇಳಿಕೆಗಳನ್ನು ನೋಡ್ರಿ. ಪ್ರತಿಯೊಂದು ಮೀಡಿಯಾಗಳ ಮುಂದೆ ಸ್ವಲ್ಪ ಆದ್ರೂ ಡಿಫ್ರೆನ್ಸ್ ಅದಾರೆ ಅವ್ರ ಹೇಳಿಕೆಯಲ್ಲಿ. ಅವ್ರು ಕೊಡ್ತಕ್ಕಂಥ ಹೇಳಿಕೆ ಏನದಲ್ಲ, ಡಿಫ್ರೆನ್ಸ್ 100% ಅದರಿ ಅಲ್ಲಿ. ಅವರನ್ನ ಕರೆಕ್ಟಾಗಿ ತನಿಖೆ ಮಾಡಬೇಕಾಗ್ತದ. ಎಲ್ಲೂ ಹೋದರೂ ಕೂಡ ನಾನು ಭಾಳ ಕಡೆ ನೋಡಿದ್ನಿ, ಆ ಸುಮಂತನ ಒಂದು ಪ್ರಾಜೆಕ್ಟ್ ಬಗ್ಗೆನೇ ಮಾತಾಡ್ತಾರೆ ಹೊರತಾಗಿ ಸುಮಂತನನ್ನ ಕೊಲೆಯನ್ನ ಮಾಡಿರ್ತಕ್ಕಂಥ ಕೊಲೆಗಾರನಿಗೆ ಶಿಕ್ಷೆ ಆಗಬೇಕು, ಸ್ವಲ್ಪ ಏನು ಧೈರ್ಯದಿಂದ ಮಾತನಾಡ್ತಕ್ಕಂಥ ಕೆಲಸವನ್ನೇ ಆ ಕುಟುಂಬ ಮಾಡ್ತಾ ಇಲ್ಲ. ಇದು ಮೊದಲನೇದು. ಎರಡನೇದು, ಮಂಗಳವಾರ ಅಲ್ಲಿರ್ತಕ್ಕಂಥ ಒಬ್ಬ ಕೆಲಸಗಾರನ ರಜೆ ಇರ್ತದ. ಅವನ ಕೆಲಸಗಾರನ ರಜಾ ದಿನದಂದೇ ಈ ಒಂದು ಕೊಲೆ ಆಗ್ಯದ ಅಂದ್ರ ಇದು ಪಕ್ಕಾ ಪ್ರೀ ಪ್ಲಾನ್ ಮರ್ಡರ್ ಆಗ್ತದ ಇದು. ಹಾಗಂತ ತಿಳ್ಕೊಂಡು ಆ ಕೆಲಸಗಾರನನ್ನ ಇನ್ಕ್ವೈರಿ ಮಾಡೋದು ಬಿಡಬಾರ್ದು, ಅವನನ್ನು ಕೂಡ ಸರಿಯಾಗಿ ಇನ್ಕ್ವೈರಿ ಮಾಡ್ಬೇಕಾಗ್ತದೆ ಇಲ್ಲಿ. ಅವನ ರಜಾ ದಿನವನ್ನ ತಿಳ್ಕೊಂಡವನೇ ಕೊಲೆಯನ್ನ ಮಾಡಿರ್ತಾನೆ. ಹಾಗಾದ್ರೆ ಕಳ್ಳ ಈ ಕೊಲೆಯನ್ನ ಮಾಡಿರೋದಕ್ಕೆ ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ರಿ. ಮತ್ತೊಂದು ಕಡೆ ಆ ಶ್ವಾನ ಅಂತಕ್ಕಂಥದ್ದು ಏನು ಬಂದದಲ್ರಿ ನಾಯಿ ಪೊಲೀಸರ ಕಡೆಯಿಂದ, ಆ ನಾಯಿ ಆ ಒಂದು ಮನೆಯ ಸುತ್ತಮುತ್ತ, ಆ ಕೆರೆಯ ಸುತ್ತಮುತ್ತನ ಅದರಿ, ಬೇರೆ ಎಲ್ಲೂ ಕೂಡ ನಾಯಿ ಹೋಗ್ಲಿಲ್ಲ ಅದು. ಇದರ ಅರ್ಥ ಕೊಲೆಗಾರ ಅದರ ಸುತ್ತಮುತ್ತನ ಅದಾನ, ಅಲ್ಲಿಂದ ಬಿಟ್ಟು ಬೇರೆ ಎಲ್ಲೂ ಹೋಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಒಂದು ತನಿಖೆಯಲ್ಲಿ ನಾಯಿ ಕೂಡ ಪ್ರಮುಖ ಪಾತ್ರ ವಹಿಸ್ತದರಿ ಇದು. ಯಾಕಂದ್ರೆ ನಾಯಿಗೆ ನಿಯತ್ತು ಜಾಸ್ತಿ ರೀ, ಮನುಷ್ಯನಿಗೆ ನಿಯತ್ತು ಕಡಿಮೆ ಅದ. ನನಗೆ ಯಾವ ಒಬ್ಬ ಕೇಳ್ತಾನ, ಮನ್ಯಾಗ ಕುತ್ಕೊಂಡು ವಿಡಿಯೋ ಮಾಡ್ತಿ ಬಿಡಪ್ಪ ನೀನಂತಂದ. ನಿನ್ನ ಮನೆಯ ಹೆಣ್ಣು ಮಕ್ಕಳಿಗೆ, ನಿನ್ನ ಮನೆಯ ಮಕ್ಕಳಿಗೆ, ನಿನ್ನ ತಾಯಿ, ತಂಗಿ, ಹೆಂಡತಿ ಇವ್ರ ಮೇಲೆ ಅತ್ಯಾಚಾರ ಕೊಲೆ ಆದಾಗ ನಿನಗ ಆ ಒಂದು ವಿಚಾರ ಬರೋದಿಲ್ಲ. ಅವಾಗ ನಿನಗೆ ಅರ್ಥ ಆಗ್ತದ. ಅಲ್ಲಿವರೆಗೂ ನೀ ಅದೇ ರೀತಿ ಕಮೆಂಟ್ ಮಾಡು, ನಿನಗೆ ಸ್ವಾಗತ ಅದ. ಇದ್ರ ಜೊತೆಗೆ ಸುಮಂತ್ ಅಂತಕ್ಕಂಥ ಬಾಲಕಂದ ಯಾಕೆ ಹಳ್ಳ ಹಿಡಿತಿದ್ದ ಅನ್ನೋದನ್ನ ನಾನು ಹೇಳ್ತೀನಿ ರೀ. ಮಹಾಬಲ ಶೆಟ್ಟ ಅಂತಕ್ಕಂಥ ಒಬ್ಬ ವ್ಯಕ್ತಿ ಅದಾನ, ಡಾಕ್ಟರ್. ಅವ್ ಭಾಳ ಪೋಸ್ಟ್ ಮಾರ್ಟಮ್ ಮಾಡ್ಯಾನ್ರಿ ಅವ್ನು, ಹೌದಲ್ಲ? ಅವ್ನು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಜೊತೆ ಇದ್ಕೊಂಡು ಅವ್ನು ಭಾಳ ಹೆಸರನ್ನು ಮಾಡ್ಕೊಂಡಿದ್ದಾನ. ಇವತ್ತು ಅವನ ಹೆಸರು ಕೂಡ ಸೌಜನ್ಯ ಕೇಸ್ನಲ್ಲಿ ಮುನ್ನೆಲೆಯಲ್ಲಿ ಅದ. ಮತ್ತು ಅದ್ರ ಜೊತೆಗೆ ವೀರೇಂದ್ರ ಹೆಗ್ಗಡೆ ಅವನನ್ನ ಹಾಸ್ಪಿಟಲ್ನಾಗಿಂದ ಒದ್ದು, ಆ ಒಂದು ಕಾಲೇಜಿನಿಂದ ಒದ್ದು ಹೊರಗಡೆ ಹಾಕಿದ್ದು ಆಗ್ಯದ. ಈ ವ್ಯಕ್ತಿ ಬಂದ ಸುಮಂತನ ಕೇಸಲ್ಲಿ ಇದು ಕೊಲೆನ ಅದ, ಇದು ಕೊಲೆ ಅದ ಅನ್ನೋದು ಅವ್ರ ತಂದೆ ತಾಯಿನೂ ಹೇಳಕದಾರ, ಸುತ್ತಮುತ್ತಲಿನವರು ಕೂಡ ಹೇಳ್ತಾ ಇದ್ದಾರೆ. ಅಲ್ಲಿ ನೀ ಬಂದು ನೀನು ಕೇಳೋದೇನು ಅವಶ್ಯಕತೆ ಇಲ್ಲ, ನೀನು ಅವನ ಫೋಟೋಗಳನ್ನು ನೋಡತಕ್ಕಂಥ ಅರ್ಹತೆನೂ ನಿನಗಿಲ್ಲ. ಯಾಕಪ್ಪ ಅಂದ್ರೆ 72 ಅಸಹಜ ಸಾವುಗಳನ್ನ ನೀನು ಸಹಜ ಸಾವು ತಂದು ಹೇಳಿ ಪೋಸ್ಟ್ ಮಾರ್ಟಮ್ ಮಾಡಿ ನೀ ಸಮಾಧಿ ಮಾಡಿರ್ತಕ್ಕಂಥ ವ್ಯಕ್ತಿ ಇನ್ನು ಬೇರೆ ಕೇಸಲ್ಲಿ ಬಂದು ಇದು ಕೊಲೆ ಆಗಿದೆ, ಇದು ಹಿಂಗಾಗಿದೆ ಅಂದ್ರೆ ಇಲ್ಲೂ ಕೂಡ ನನಗೆ ಏನಾದರೂ ದುಡ್ಡು ಕೊಡ್ತಾರ ಅನ್ನೋದಂಥ ವಿಚಾರ ಅದು ಇದೇನಾದ್ರೂ ಅದ. ಮತ್ತೊಂದು, ಈ ಮಹಾಬಲ ಶೆಟ್ಟಿ ಮತ್ತು ಈ belthangady ಪೊಲೀಸರು ಕೂಡ್ಕೊಂಡ್ರಪ್ಪ ಅಂದ್ರ ಇವರಿಬ್ರು ಏನಪ್ಪಾ ಅಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗ್ರಿ ಇವ್ರು. ಇಬ್ರು ಒಂದ ಕುಂಡಿಲಿ ಹೇಳ್ತಾರ್ರಿ ಇವರು. ಇವು ಮಹಾಬಲ ಶೆಟ್ಟಿ ಮತ್ತು belthangady ಪೊಲೀಸರು. ಆ ಮಹಾಬಲ ಶೆಟ್ಟಿ ಒಂದು ಹೇಳಿಕೆಯನ್ನು ಕೊಡ್ತಾನೆ, ಕರ್ನಾಟಕದ ಪೊಲೀಸರು ಇದನ್ನು ಕಂಡು ಹಿಡಿದೇ ಇಡ್ತಾರೆ. ಕರ್ನಾಟಕದ ಪೊಲೀಸರ ಬಗ್ಗೆ ಮಾತನಾಡ್ತಕ್ಕಂಥ ಅಧಿಕಾರ ಮಹಾಬಲ ಶೆಟ್ಟನಿಗಿಲ್ಲ. ಸುಮಂತನ ಕೇಸನ್ನ ಹಳ್ಳ ಇಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಇವರು. ನಿನಗ ಆ ಅರ್ಹತೆ ಇಲ್ಲ. belthangady ಪೊಲೀಸರನ್ನ ಬೇಕು. belthangady ಪೊಲೀಸರು ಇವರು ಇಬ್ರು ಕುಡ್ಕೊಂಡ ಮುಗಿಸ್ತಾರೆ. ಯಾಕಂದ್ರೆ ಸೌಜನ್ಯ ಕೇಸು ಹಂಗಾಗ್ಯದ ರೀ, ಇಲ್ಲೂ ಹಂಗ ಆಗಬಹುದು. ಸೊ ಅದಕ್ಕಾಗಿ ನಾವು ಎಚ್ಚೆತ್ತುಕೊಳ್ಬೇಕಾಗ್ತದ ರೀ. ಈ ಮಹಾಬಲ ಶೆಟ್ಟನ ಇಲ್ಲಿ ಕರ್ಕೊಂಡು ಬರಬಾರ್ದು. ಯಾಕಂದ್ರೆ ಅವನ ಅಸಹಜ ಸಾವುಗಳನ್ನ ಸಹಜ ಸಾವು ಅಂದವ. ಇವತ್ತಿನ ನಾಳೆ ದುಡ್ಡು ಸಿಕ್ಕುಳ್ಳೆ ಇದನ್ನೂ ಏನು ಮಾಡ್ತಾನಪ್ಪ ಅಂದ್ರೆ ನನಗೇನು ಅನಿಸ್ತದ ರೀ, ಈ ಮಹಾಬಲ ಶೆಟ್ಟ ಏನು ಎಂಟ್ರಿ ಆಗ್ಯಾನಲ್ಲ, ಇದರಲ್ಲಿ ಪ್ರಭಾವಿಗಳ ಕೈವಾಡ ಏನಾದರೂ ಇರ್ಬೋದೇನ? ಸರಿ, ಅಡಿಕೆ ತುಡುಗು ಮಾಡವ ಅಲ್ಲಿ ಯಾಕೆ ಬರ್ತಾನ್ರಿ? ಅಡಿಕೆ ತುಡುಗು ಮಾಡವ ಅಂಜು ಓಡ್ತಾನ, ಇಲ್ಲ ಅಲ್ಲೇ ಒಂದು ನಾಲ್ಕು ಪೆಟ್ಟ ಬಡ್ದು ಓಡ್ತಾನ, ಇಲ್ಲ ಕೊಲೆನೇ ಮಾಡೋದಾದ್ರೆ ಕೊಲೆ ಮಾಡಿ ಅಲ್ಲೇ ಹೋಗೋದು ಹೋಗ್ತಾನ. ಅಲ್ಲಿರ್ತಕ್ಕಂಥ ಸಾಕ್ಷಿಗಳನ್ನ ನಾಶ ಮಾಡಿ ಅವನನ್ನ ಕೆರೆಯಾಗ ಹೋಗದ ಹೋಗ್ತಕ್ಕಂಥ ಪರ್ಯಾಯನ ಬರೋದಿಲ್ಲ.
ಕಳ್ಳನಿಗೆ. ಸೊ ಇದನ್ನ ಅನೈತಿಕ ಸಂಬಂಧ. ಅಲ್ಲಿ ಪಂಪ್ ಸೆಟ್ ಅದ, ಅಲ್ಲಿ ಪಕ್ಕದ ಮನೆ ಆಂಟಿ ಒಬ್ಬಕ್ಕೆ ಇಂಟರ್ವ್ಯೂ ಕೊಟ್ಟರು, ಅವಳ ಗಂಡ ಕೂಡ ನೈಟ್ ಡ್ಯೂಟಿ ಹೋಗ್ತಾನೆ. ಹಂಗಂತ ತಿಳ್ಕೊಂಡು ಆ ಹೆಣ್ಮಗಳ ಅನೈತಿಕ ಸಂಬಂಧ ಅಂತಲ್ಲ, ಯಾರೇ ಇರಲಿ, ಇದು ಅನೈತಿಕ ಸಂಬಂಧವನ್ನ ನೋಡಿರ್ತಕ್ಕಂಥ ಸುಮಂತನನ್ನ ಕೊಲೆ ಮಾಡಿರ್ತಕ್ಕಂಥ ಘಟನೆನ ಆಗಿದೆ ಹೊರತಾಗಿ ಬೇರೆ ಯಾವುದೂ ಆಗಿಲ್ಲ. ಅಡಿಕೆ ಕಳ್ಳತನ ಇಲ್ಲ, ಯಾವ ತೆಂಗಿನಕಾಯಿ ಕಳ್ಳತನ ಇಲ್ಲ. ಯಾಟ್ ರೇಟ್ ಬರ್ತದ್ರಿ ಯಾ ಸುಳೆ ಮಗ್ಗ. ಇದು 100% ಹೇಳ್ತೀನಿ ರೀ ನಾನು. ಇದು ಅನೈತಿಕ ಸಂಬಂಧ, ಅನೈತಿಕ ಸಂಬಂಧ, ಅನೈತಿಕ ಸಂಬಂಧ, 100%. ಅಲ್ಲಿರ್ತಕ್ಕಂಥ ಹೇಳಿಕೆಗಳನ್ನು, ಅಲ್ಲಿರ್ತಕ್ಕಂಥವ್ರನ್ನ ನಾನು ನೋಡಿದ್ದ ಆದ್ರೆ, ಅವ್ರು ಕೊಡ್ತಕ್ಕಂಥ ಹೇಳಿಕೆಗಳನ್ನ ನೋಡಿದ್ದ ಆದ್ರೆ ಇದು ಅನೈತಿಕ ಸಂಬಂಧಕ್ಕೆ ಬಲಿಯಾದ ಸುಮಂತ. ಅವ್ರ ತಂದೆ ತಾಯಿ, ಅವ್ರ ಅಜ್ಜ ಅದಲ್ಲ, ಅವನು ಹೋಗಿ ಅವನಿಗೂ ಗಜ್ಮಾ ಮಾಡಿ ಅವನು ಎನ್ಕ್ವೈರಿ ಮಾಡ್ಬೇಕ್ರಿ. ಅವ್ರ ಮಾವ ಮೊದಲು, ಅವನು ಮಾವ ಅದಾನಲ್ರಿ, ಅವನು ಮೊದಲು ಎನ್ಕ್ವೈರಿ ಮಾಡ್ಬೇಕು. ಒಂದು 90%, 99% ಅನೈತಿಕ ಸಂಬಂಧಕ್ಕೆ ಬಲಿಯಾಗಿರ್ತಕ್ಕಂಥ ಸುಮಂತ್. ಇನ್ನು 1% ಹೇಳ್ಬೇಕಂದ್ರೆ ಅವನಲ್ಲಿರ್ತಕ್ಕಂಥ ಒಂದು ಟ್ಯಾಲೆಂಟ್ ಏನಿತ್ತಲ್ಲ, ಅದನ್ನು ಸಹಿಸ್ಕೊಳ್ಳೋಕ್ಕಾಗದ ಹೊಟ್ಟೆಯಾಗ ಬೆಂಕಿ ಬಿದ್ದು ಇದನ್ನು ಮಾಡಿರ್ತಕ್ಕಂಥದ್ದು ಅದ. ಇಲ್ಲಿ ಆ ಪಾಲಕರು, ಅವನ ಕ್ಲಾಸ್ಮೇಟ್ಸ್, ಅವರ ತಂದೆ ತಾಯಿ, ಅಜ್ಜ ಮಾವ, ಪಕ್ಕದ ಮನೆಯವರು, ಇವ್ರ ಮಧ್ಯನ ಏನಪ್ಪಾ ಅಂದ್ರೆ ಅದು ಸುಳ್ದಾಡಕದ. ಅದ್ರ ಜೊತೆಗೆ ಆ ಮಂಗಳವಾರ ರಜೆಯನ್ನು ಹಾಕಿರ್ತಕ್ಕಂಥ ಕಾರ್ಮಿಕ ಏನದಾನಲ್ಲ, ಅವನನ್ನು ಕೂಡ ತನಿಖೆ ಮಾಡಬೇಕಾಗ್ತದೆ. ಯಾಕಂದ್ರೆ 13 ವರ್ಷ ಆಯಿತು ಅಲ್ಲಿ ಅವನು ಕೆಲಸ ಮಾಡ್ತಾ ಇದ್ದಾನಂತಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಸೊ ಅವನು ಮಾಡಿರ್ತಕ್ಕಂಥ ರಜಾ ದಿನದಂದೇ ಈ ಕೊಲೆ ಆಗ್ಯದ ಅಂದ್ರೆ ಇದು ವ್ಯವಸ್ಥಿತವಾದ ಪ್ರೀ ಪ್ಲ್ಯಾನೆಡ್ ಮರ್ಡರ್ ಆಗ್ಯದ. ಅಷ್ಟಕ್ಕೂ ಸುಮಂತ್ ಅವತ್ತು ಧನುರ್ ಪೂಜೆಗೆ ಹೋಗೋದು ಕೇವಲ ಗೆಳೆಯರಿಗೆ, ಮನೆಯವರಿಗೆ ಮತ್ತು ಆ ಗೆಳೆಯರ ಪಾಲಕರಿಗೆ ಮಾತ್ರ ಗೊತ್ತಿರ್ತದೆ. ಇವರನ್ನು ಸರಿಯಾಗಿ ತನಿಖೆ ಮಾಡಬೇಕು. ಇವರು ಕೊಲೆಗಾರರು ಅಲ್ಲ ಅಂದ್ರೆ ಆ ಒಂದು ಪಂಪ್ಸೆಟ್ ಬಳಿ ಏನಾದರೂ ಅನೈತಿಕ ಸಂಬಂಧ ಗಜಮ ನಡೀತಾ ಇರಬೇಕು. ಆ ಸಂದರ್ಭದಲ್ಲಿ ಸುಮಂತ್ ಹೋಗಿರ್ತಾನೆ, ಅವನನ್ನು ಕೊಂದು ಹಾಕಿರ್ತಾರ. ಇದನ್ನು ಸರಿಯಾಗಿ ತನಿಖೆ ಮಾಡಿದ್ದೆ ಆದಲ್ಲಿ ಅಕ್ಕಪಕ್ಕದಲ್ಲಿ ಸುಮಂತ್ನ ಕೊಲೆಗಾರ ಸಿಗೋದು ಗ್ಯಾರಂಟಿ. ಮಹಾಬಲ ಶೆಟ್ಟ, ಇನ್ನು ಮುಂದೆ ಇದ್ರೊಳಗೆ ನೀ ಬರಕ್ಕೆ ಹೋಗ್ಬೇಡ, ಇದರಲ್ಲಿ ನೀನು ಬರಬಾರ್ದು, ಹಳ್ಳ ಹಿಡಿತದ. ಮತ್ತು ಇದನ್ನ Belthangady ಪೊಲೀಸರನ್ನ ಬಿಟ್ಟು ಅಲೋಕ್ ಕುಮಾರ್ ಸಾಹೇಬರಿಗೆ ಈ ಒಂದು ಕೇಸನ್ನು ಕೊಟ್ಟಿದ್ದ ಆದರೆ ಸುಮಂತನಿಗೆ ನ್ಯಾಯ ಸಿಗ್ತದ ಅನ್ನೋದು ನನ್ನ ನಂಬಿಕೆ. ನಿಮ್ಮ ನಂಬಿಕೆ ಏನನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ನಂದೇನಾದರೂ ತಪ್ಪಿದ್ರೆ ಮೆಟ್ ತಗೊಂಡು ಕಮೆಂಟ್ ಬಾಕ್ಸ್ನಾಗ ಹೊಡೀರಿ. ನಮಸ್ಕಾರ ಎಲ್ಲರಿಗೂ.